ಹೇಳಿ, ನಮ್ಮ ಗ್ರಾಮದ ಬೇವೂರು ಗ್ರಾಮದ ಹೆಣ್ಣು ಮಕ್ಕಳ ಶಾಲೆ ಮತ್ತು ಗಂಡು ಮಕ್ಕಳ ಶಾಲೆ ಇವೆರಡೂ ನಮ್ಮೂರಿನ ಒಂದು ಶೈಕ್ಷಣಿಕ ಸಂಪ್ರದಾಯಗಳನ್ನ ಹೇಳ್ತಕ್ಕಂಥ ಒಂದು ಆವರಣಗಳು. ಇಲ್ಲಿ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಇವತ್ತು ಶಾಲಾ ವಾರ್ಷಿಕೋತ್ಸವ ಇರ್ಬೋದು, ಅದರ ಜೊತೆಗೆ ಪುಸ್ತಕ ಬಿಡುಗಡೆ ಸಹೋದರಿ ಅವರಿಂದ ಇರ್ಬೋದು, ಅದ್ರ ಜೊತೆಗೆ ನಮ್ಮ ಶಾಲೆಗೆ ನಾವೇ ನೆರವು ಮಾಡುವಂತ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅನ್ನೋ ಕಾರ್ಯಕ್ರಮ ಒಟ್ಟುಗೂಡಿಸಿ ಮಾಡಿದ್ದಾರೆ. ಈ ವೇದಿಕೆ ಮೇಲೆ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿಕ್ಕೆ ಗಣಪದವರು, ಹೆರ್ಕಲ್ ಸರ್ ಅವರು ಅಧ್ಯಕ್ಷರೆಲ್ಲ ಇದ್ದಾರೆ. ಅವ್ರ ಜೊತೆಗೆ ವಿಶೇಷವಾಗಿ ನಾವು ಸ್ಮರಿಸ್ತಕ್ಕಂಥ ನಮ್ಮ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕಾರಿಗಳು, ವಿಶೇಷವಾಗಿ ನಮ್ಮ ಎಲ್ಲ ವಿಚಾರಗಳಿಗೆ ಜೊತೆಗಿರ್ತಕ್ಕಂಥ ಕುರೇರ್ ಸಾಹೇಬ್ರಿಗೆ ನಮಸ್ಕಾರ ಹೇಳಿ, ವೇದಿಕೆ ಮೇಲೆ ಎಲ್ಲರಿಗೂ ನಮಸ್ಕಾರ ಹೇಳಿ, ತಾವೆಲ್ಲ ಸಾವಿರ ಮಾತು ಕೇಳಿದಿರಿ ಮತ್ತು ಮನಳ್ಳಿ ಸಾವಿರ ಮಾತು ಕೂಡ ಕೇಳಿದಿರಿ. ಈಗ ನಾನು ಒಂದು ನಿಮಿಷ ಮಾತು ಮಾತಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಗ್ರಾಮದಲ್ಲಿ ಯಾರಾದರೂ ಒಂದೆರಡು ದೊಡ್ಡ ವ್ಯಕ್ತಿಗಳನ್ನ ಹಿಡಿದು ಮಾತಾಡೋದಾದರೆ ಅದು ಆಕಾಶದ ನಕ್ಷತ್ರಗಳನ್ನ, ಎತ್ತರದ ನಕ್ಷತ್ರಗಳನ್ನು ಕುರಿತು ಮಾತಾಡುವಾಗ ಗ್ರಾಮಕ್ಕೆ ಗೌರವ ಬರ್ತದೆ. ಅದೊಂದು ಬೇವೂರು ಸಾಹೇಬರು ಈ ಮಣ್ಣಿನ ಬಹಳ ದೊಡ್ಡ, ಈ ದೇಶಕ್ಕಾಗಿ ತಮ್ಮದೇ ಆದಂತ ಸೇವೆಯನ್ನು ಮಾಡಿದಂತ ಒಬ್ಬ ಮಹಾನ್ ವ್ಯಕ್ತಿ ಈ ಗ್ರಾಮದಲ್ಲಿ ಹುಟ್ಟಿರೋ ಒಂದು ದೊಡ್ಡ ಸಂಗತಿ. ಅದರ ನಂತರ ಬಹಳ ದಿನಗಳ ನಂತರ ಸಾಹೇಬರು ತಾವೇ ಸ್ವತಃ ಮಾಡಿ ನಾ ಈ ಗ್ರಾಮದ ಹಳೆಯ ಇದ್ದೇನೆ ಅಂತ ಮಾತಾಡೋದ್ರ ಮೂಲಕ ಈ ಗ್ರಾಮಕ್ಕೆ ಏನಾದರೂ ಸಂಬಂಧಗಳು ಬಂದು ಈ ಗ್ರಾಮದಲ್ಲಿ ಸಂಬಂಧ ಆಧಾರಿತವಾಗಿ ದೊಡ್ಡ ದೊಡ್ಡ ವ್ಯಕ್ತಿಗಳು ವ್ಯಕ್ತಿತ್ವವನ್ನು ಬೆಳೆಸಿಕೊಂಡು ನಮ್ಮ ಶಾಲಾ ಮಕ್ಕಳು ಅವ್ರನ್ನ ಮಾದರಿಯಾಗಿ ತಗೊಂಡು ಆ ನಿಟ್ಟಿನಲ್ಲಿ ಓದ್ಬೇಕು. ಅವ್ರು ಬಂದು ಕೂತಿದ್ದಾರೆ, ಬೇವೂರು ಸಾಹೇಬರು ಮಾತಾಡತ್ತಾರ ಅಂದ್ರೆ ಅದನ್ನ ನಾವು ಚಿತ್ತ ಕೊಟ್ಟು ಕೇಳ್ಕೊಂಡು ಅವ್ರನ್ನೂ ನೋಡಬೇಕು, ಬೇವೂರು ಸಾಹೇಬ್ರ ಬಗ್ಗೆನೂ ಅರ್ಥ ಮಾಡ್ಕೋಬೇಕು. ಅಂತ ಒಂದು ವ್ಯವಸ್ಥೆಯನ್ನು ಶಾಲೆಯಲ್ಲಿ ನಮ್ಮ ಶಾಲಾ ಬಳಗದವರು ಯಾರನ್ನಾದ್ರೂ ಹೇಳಿಕೊಡೋದಾದ್ರೆ ನಾವು ಪಕ್ಕದ ಊರಿನವರು, ಪಕ್ಕದ ತಾಲೂಕಿನವರು ಬೇವೂರು ಸಾಹೇಬ್ರ ಬಗ್ಗೆ ಹೇಳುವಾಗ ನಾವೇ ನಮ್ಮ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕ ಸಿಬ್ಬಂದಿಯವರು ಬೇವೂರಂತ ಮಕ್ಕಳನ್ನ ಶಾಲಾ ಕೊಠಡಿಯಲ್ಲಿ ಇನ್ನಷ್ಟು ಉದಯವಾಗುವ ರೀತಿಯೊಳಗೆ ನೋಡ್ಕೊಳ್ಳುವಂತ ಜವಾಬ್ದಾರಿಯನ್ನ ನಾವೆಲ್ಲರೂ ಹೊರೋಣ ಅಂತ ಆಶಿಸ್ತಾ ಈ ಶಾಲೆ ಮಕ್ಕಳ ಕಾರ್ಯಕ್ರಮ ನಾನು ಕೂಡ ತಾಯಂದಿರು ತಮ್ಮ ಹತ್ರ ಕೋರ್ತೇನೆ. ತಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ ಹೆಂಗೆ ನಮ್ಮ ಸಾಹೇಬರು ಬೆಳಗಾವಿ ಜಿಲ್ಲೆಯವರಾದರೂ ಕೂಡ ಇಲ್ಲಿ ಒಂದು ಹಳೆತನದ ಸಂಬಂಧವನ್ನು ಹೊಂದಿ ಏನು ಒಂದು ದೊಡ್ಡ ವ್ಯಕ್ತಿ ನಾ ಅದನ್ನಂತ ಹೇಳುವಾಗ ಊರಿನ ಗುರುತಿಸಿಕೊಳ್ಳುವಿಕೆಯನ್ನು ಅವ್ರು ಹೇಳಿದರು. ಅದು ಖಂಡಿತವಾಗಿಯೂ ಅಂಥದ್ದೇ ಮಕ್ಕಳು ಭವಿಷ್ಯದಲ್ಲಿ ಮುಂದಿನ ವಾರ್ಷಿಕೋತ್ಸವ ಮಾಡುವಾಗ ನಮಗೆ ಮತ್ತಂಥ ಉದಾಹರಣೆಗಳು ನಮ್ಮ ಎದುರಿಗೆ ಬರಲಿ. ಬೇವೂರು ಗ್ರಾಮದಲ್ಲಿ ಇನ್ನಷ್ಟು ಹೆಸರುಗಳು ಈ ರೀತಿ ಕೇಳಿ ಬರಲಿ ಅಂತ ಆಶಿಸಿ ತಮ್ಮ ಮಕ್ಕಳಿಗೆ ಅವರಂತೆ ಆಗುವಂಥ ಶಿಕ್ಷಣವನ್ನ, ಉತ್ತಮ ಉತ್ಕೃಷ್ಟ ವಿಚಾರದ ದಾರಿಗಳು ನಿಮ್ಮ ಮಕ್ಕಳಲ್ಲಿ ಬರುವಾಗ ಮನೆಯಲ್ಲಿಯೂ ಕೂಡ ಶಿಕ್ಷಣ, ಶಾಲೆಯಲ್ಲಿಯೂ ಕೂಡ ಶಿಕ್ಷಣ, ಶಾಲೆಯಲ್ಲಿ ನಮ್ಮಿಂದ ಶಿಕ್ಷಣ, ಮನೆಯಲ್ಲಿ ತಮ್ಮಿಂದ ಒಂದು ಸಂಸ್ಕಾರಯುತ ಶಿಕ್ಷಣ ನಮ್ಮ ಮಕ್ಕಳಿಗೆ ಸಿಗಲಿ ಅಂತ ಆಶಿಸಿ ನಮ್ಮ ಸಾಹೇಬರು ಇಲ್ಲಿ ಬಂದು ಸಣ್ಣ ಕಾರ್ಯಕ್ರಮ ಆದರೂ ಕೂಡ ಅವ್ರು ಕೂತ್ಕೊಂಡು ವ್ಯವಧಾನದಿಂದ ಇದನ್ನು ನೋಡಿದ್ದನ್ನ ಗಮನಿಸಿದಂತ ನಾವು ಶಿಕ್ಷಣ ಇಲಾಖೆಯವರು ವಿಶೇಷವಾಗಿ ಈ ಗ್ರಾಮದ ಮೇಲಿನ ಅಭಿಮಾನ ಕಾರಣ. ನಾವೆಲ್ಲರೂ ಬರೋಕ್ಕಿಂತ ಮುಂಚೆ ಅವರು ಬಂದಿದ್ರು. ನಾವು ಒಂದು ಅರ್ಧ ನಿಮಿಷ ಯಾಕೆ ಮಾತಾಡ್ತಂದ್ರೆ ಈ ಊರಿನ ಅಭಿಮಾನದ ಮೇಲಿನ ಸಂಕೇತ ಅದು. ನಾವು ಇನ್ನೂ ಆ ಕಡೆ ಆಮೇಲೆ ಬಂದಿದ್ವು, ಸಾಹೇಬ್ರು ಮೊದಲು ಬಂದಿದ್ರು.
ಅದು ಈ ಊರಿನ ಮೇಲೆ ಅವರಿಟ್ಟಂತ ಒಂದು ದೊಡ್ಡ ಗೌರವ. ಆ ಗೌರವ ದ್ಯೋತಕವಾಗಿ ಶಾಲಾ ಮಕ್ಕಳು ಅವರಂತೆ ಅವ್ರೇನ್ ಕುತ್ಕೊಂಡಿದಾರಲ್ಲ, ಅವ್ರನ್ನ ಕಣ್ಣಾರೆ ತಾವು ನೋಡ್ತಿರಲ್ಲ. ಈಗ ಒಂದು ಬೇವೂರವ್ರು ಕೂತು ಓದ್ಬೇಕು, ಸನ್ಮಾನ್ಯರಂತೆ ಅವ್ರನ್ನ ಕಂಡು ತಾವು ಆಗ್ಲಿಕ್ಕೆ ಒಂದು ಸಂಕಲ್ಪ ಮಾಡಬೇಕು. ಸಂಕಲ್ಪ ಮಾಡುವಂತ ಕಾರ್ಯಕ್ರಮ ಇದೆ ಅಂತ ಹೇಳಿ ಸಂಕಲ್ಪ ಮಾಡಿಸುವಂತ ನಮ್ಮ ಶಿಕ್ಷಕ ಸಮುದಾಯದವರು ಬೇವೂರು ಗ್ರಾಮದಲ್ಲಿ ಮಕ್ಕಳಿಗೆ ಸಂಕಲ್ಪ ಮಾಡಿಸ್ಬೇಕಂತ ಹೇಳಿ ನನ್ನ ಕರೆದು ಗೌರವಿಸಿ ಸಾಹೇಬ್ರ ಜೊತೆಗೆ, ಮನವಿ ಸಾಹೇಬ್ರ ಜೊತೆಗೆ, ಗ್ರಾಮಸ್ಥರ ಜೊತೆಗೆ ಇರಲಿಕ್ಕೆ ಅವಕಾಶ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ವಂದಿಸಿ, ಈ ಗ್ರಾಮದ ಮಕ್ಕಳು ಇನ್ನಷ್ಟು ಆಕಾಶದಲ್ಲಿ ಹುಡುಕುವಾಗ ನಕ್ಷತ್ರ ರೂಪದಲ್ಲಿ ಇನ್ನಷ್ಟು ಇನ್ನಷ್ಟು ಜನ ಸಿಗಲಿ, ಸಿಗುವಂತ ದಿನಗಳು ನಾವೆಲ್ಲ ನೀವು ನೋಡೋಣ ಅಂತ ಆಶಿಸಿ, ನಮ್ಮೆಲ್ಲರಿಗೂ ವಂದಿಸಿ, ತಮಗೆ ವಂದಿಸಿ ನನ್ನ ಮಾತುಗಳು. ಜೈ ಹಿಂದ್.